ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನನ್ನ ಹತ್ರ ತುಂಬ ಜನ ಕಮೆಂಟಲ್ಲಿ ಕೇಳ್ತಾಯಿದ್ರಿ, ಅಕ್ಕ ನಿಮ್ಮ ಹತ್ರ ಇರುವಂಥ ಗುಲಾಬಿ ಗಿಡಗಳ ಕಟಿಂಗ್ ಕೊಡ್ತೀರಾ, ದಾಸವಾಳ ಗಿಡದ ಕಟಿಂಗ್ ಕೊಡ್ತೀರಾ, ಕೆಲವರು ಬ್ರಹ್ಮಕಮಲ ಬೇಕಿತ್ತು ಅಕ್ಕ ಕೊಡ್ತೀರಾ ಅಂತ ಕೇಳಿದ್ರಿ, ಕೆಲವರು ಅಲೋವೆರಾ ಬೇಕಿತ್ತು ಕೊಡ್ತೀರಾ ಅಂತ ಕೇಳಿದ್ರಿ. ಹಾಗೆ ತುಂಬ ಜನ ಒಬ್ಬೊಬ್ಬರು ನನ್ನ ಕೇಳ್ತಾಯಿದ್ರಿ, ಕೆಲವರು ದೊಡ್ಡ ಪತ್ರೆ ಬೇಕಿತ್ತು ಅಂತ ನನಗೆ ಕಮೆಂಟಲ್ಲಿ ಕೇಳಿದ್ರಿ, ಕೆಲವರು ಲಿಲ್ಲಿ ಪ್ಲ್ಯಾಂಟ್ಸ್ಗಳೆಲ್ಲ ಬೇಕು ಅಂತ ಕೇಳಿದ್ರಿ, ಅಮರ್ ಲಿಲ್ಲಿ ಬೇಕು, ಹಾಗೆ ಅಮೇರಿಕ ತಾವರೆ ಇದೆಲ್ಲ ಬೇಕಿತ್ತು, ಗಡ್ಡೆ ಸಿಗತ್ತಾ ಅಕ್ಕ ಅಂತ ಕೇಳಿದ್ರಿ. ಅದಕ್ಕೆ ಈ ಸರಿ ನಾನೊಂದು ಯೋಚನೆ ಮಾಡಿದೆ. ಎರಡು ಸರಿ ನಾನು ಗಾರ್ಡನ್ ಕಾಂಪಿಟೇಷನ್ ಮಾಡಿದಾಗಲೂ ನಾನು ನರ್ಸರಿಯಿಂದ ಗಿಡ ಕೊಟ್ಟಿದ್ದೆ. ಆದರೆ ಈ ಸರಿ ನನ್ನ ಗಿಡಗಳನ್ನೇ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಈ ಗಿಡಗಳು ಬೇಕಾದವರಿಗೆ ಇದು ಯಾವ್ದು ಬೇಕು ನನ್ನ ಹತ್ರ ಇರೋದು ಆ ಗಿಡನ ಗಾರ್ಡನ್ ಕಾಂಪಿಟೇಷನಲ್ಲಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾದರೆ ಯಾರಿಗೆಲ್ಲ ನನ್ನ ಗಿಡನ ನಿಮ್ಮ ಮನೆಯಲ್ಲಿ ಬೆಳೆಸಬೇಕು ಅಂತ ಆಸೆ ಇದೆಯೋ ಅವರು ಇವತ್ತಿನ ವ್ಲಾಗನ್ನು ಪೂರ್ಣ ನೋಡಿ, ಆಮೇಲೆ ನೀವೇನು ಮಾಡಬೇಕು ಅಂತ ಕೂಡ ನಾನು ಹೇಳ್ತೀನಿ. ಆ ರೀತಿ ನೀವು ಮಾಡಿದ್ದೇ ಆದಲ್ಲಿ ನಮ್ಮ ಮನೆಯಲ್ಲಿ ಬೆಳೆದಿರುವಂಥ ಈ ದಾಸವಾಳ ಗಿಡ ಇರ್ಬೋದು, ಗುಲಾಬಿ ಗಿಡ, ಪಾರಿಜಾತ, ದೊಡ್ಡಪತ್ರೆ, ಬ್ರಹ್ಮಕಮಲ, ಅಲೋವೆರಾ, ಹಾಗೆ ಇನ್ನು ಬಹಳಷ್ಟಿದೆ, ಜಿರೇನಿಯಾ, ನಂತರ ರೇನ್ ಲಿಲ್ಲಿ, ಹೀಗೆ ತುಂಬ ಥರ ಇದೆ. ದಾಸವಾಳದಲ್ಲಂತೂ ಸುಮಾರು ಥರ ದಾಸವಾಳ ಇದೆ. ಅವೆಲ್ಲವೂ ನಿಮ್ಮ ಮನೆಯಲ್ಲೂ ಕೂಡ ಬೆಳೆಸ್ಬೋದು. ಒಬ್ಬೊಬ್ಬರಿಗೆ ಒಂದೊಂದು ಥರ ಗಿಡ ಕೊಡ್ತೀನಿ, ಯಾವುದು ಅದೇ ಇದೆ ಅಂತ ಹೇಳೋಕ್ಕಾಗಲ್ಲ. ಕೆಲವರಿಗೆ ಕೇಳಿದ ಗಿಡನೇ ಸಿಗ್ಬೋದು, ಕೆಲವರಿಗೆ ಬೇರೆ ಸಿಗ್ಬೋದು. ಅಂತೂ ನಮ್ಮ ಮನೆಯಲ್ಲಿ ಬೆಳೆಸಿದಂಥ ಗಿಡಗಳಿಗೆ ಕೊಡ್ತೀನಿ. ಈ ಸರಿ ನಾನು ಅದನ್ನೇ ಯೋಚನೆ ಮಾಡಿದ್ದೀನಿ. ಇವಾಗ ದಾಸವಾಳ ಎಲ್ಲ ಕಟಿಂಗ್ ಮಾಡಿದ್ದೀನಲ್ಲ, ಮಾಡ್ತಾ ಇದ್ದೀನಲ್ಲ, ಅದನ್ನೆಲ್ಲ ನಾನು ಕವರಲ್ಲಿ ಹಾಕಿಬಿಟ್ಟು ಗಿಡ ಬೆಳೆಸಿ ಆ ಗಿಡನ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನರ್ಸರಿಯ ಗಿಡಗಳನ್ನು ಕೊಡೋದಕ್ಕಿಂತ ನಾನೇ ಬೆಳೆಸಿದಂಥ ಗಿಡನ ನಿಮ್ಮ ಮನೆಯಲ್ಲಿ ಕಳಿಸಿ ನೀವು ಬೆಳೆಸೋದು ನೋಡಬೇಕು ಅಂತ ಆಸೆ ಆಗಿದೆ ನನಗೆ. ಅದಕ್ಕೋಸ್ಕರ ತುಂಬ ದಿನದ ಮೇಲೆ ನಾನು ಗಾರ್ಡನ್ ವ್ಲಾಗ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಗಿಡಗಳೆಲ್ಲ ಕಟಿಂಗ್ ಮಾಡುವಾಗ ನನಗೊಂದು ಯೋಚನೆ ಬಂತು, ಯಾಕೆ ಈ ಕಟಿಂಗ್ಗಳೆಲ್ಲ ಸುಮ್ಮನೆ ಎಸಿಬೇಕು, ಅದಕ್ಕಿಂತ ಎಷ್ಟೋ ಜನ ಕೊಡ್ತೀರಾ ಅಂತ ಕೇಳಿದವರಿದ್ದಾರೆ. ಗಾರ್ಡನ್ ಕಾಂಪಿಟೇಷನ್ ಮಾಡಿ ಕೊಟ್ಟರೆ ಅದೊಂಥರ ಅವ್ರಿಗೂ ನೆನಪಿರುತ್ತೆ, ನನಗೂ ನೆನಪಿರುತ್ತೆ. ಹಾಗೆ ಅವ್ರ ಮನೆಯಲ್ಲಿ ಯಾವ ರೀತಿ ಅವರು ಕೇರ್ ಮಾಡಿ ಬೆಳೆಸ್ತಾರೆ ಅನ್ನೋದು ಕೂಡ ವಿಡಿಯೋದಲ್ಲಿ ನಾನು ನೋಡ್ಬೋದು, ಖುಷಿ ಪಡ್ಬೋದು ಅಂಥೇಳಿ ಯೋಚನೆ ಮಾಡಿದೆ. ಈ ಎಲ್ಲ ಗುಲಾಬಿ ಗಿಡಗಳು ಕೂಡ ಗಾರ್ಡನ್ ಕಾಂಪಿಟೇಷನಲ್ಲಿ ಸಿಗತ್ತೆ. ನನ್ನ ಹತ್ರ ಇರೋ ಎಲ್ಲ ಗಿಡನೂ ಕಟಿಂಗ್ನ ನಾನು ಈಗ ಕವರಲ್ಲಿ ಹಾಕಿ ಬೆಳೆಸಬೇಕು ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ತರಕಾರಿ ಬೀಜಗಳನ್ನು ಕೊಡುವಂಥ ಒಂದು ಕಾಂಪಿಟೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರು ತರಕಾರಿ ತುಂಬ ಚೆನ್ನಾಗಿ ಬೆಳೆಸ್ತಿರೋ, ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅಂಥವರಿಗೆ ಅದನ್ನ ಕೊಟ್ಬಿಟ್ಟು ನೀವು ಹೇಗೆ ಬೆಳೆಸ್ತೀರಾ ಅನ್ನೋದನ್ನ ನೋಡಬೇಕು ಅಂತಿದೆ.
ಹೂವಿನ ಗಿಡಗಳ ಆಸಕ್ತಿ ಇರೋರಿಗೆ ಹೂವಿನ ಗಿಡಗಳನ್ನೇ ಕೊಟ್ಟು ಹೇಗೆ ಬೆಳೆಸ್ತೀರಾ, ಯಾವ ರೀತಿ ಕೇರ್ ಮಾಡ್ತೀರಾ ನೀವು, ಅದನ್ನ ನೋಡಬೇಕು ಅಂತ ಆಸೆ ಇದೆ. ಕೆಲವೊಂದಿಷ್ಟು ನಮ್ಗೆ ಗೊತ್ತಿರುತ್ತೆ, ಕೆಲವೊಂದಿಷ್ಟು ಕಲಿಬೇಕಾಗತ್ತೆ. ನಿಮ್ಮಿಂದನೂ ಕೂಡ ನಾವು ತಿಳ್ಕೊಬೋದು, ಹಾಗೆ ಗೊತ್ತಿಲ್ಲದಿರೋ ಎಷ್ಟು ಜನರಿಗೆ ಗೊತ್ತಾಗತ್ತೆ. ಅದಕ್ಕೋಸ್ಕರ ಈ ಕಾಂಪಿಟೇಷನ್. ಇವತ್ತಿನ ಬ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಇವತ್ತು ಈ ಎಲ್ಲ ಪಾಟ್ಗಳನ್ನ ರೀಪಾಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಆಲ್ರೆಡಿ ರೀಪಾಟಿಂಗ್ ಕೆಲಸ ನಡೀತಾ ಇದೆ. ಹಳೆ ಮಣ್ಣೆಲ್ಲ ತೆಗೆದು ಇಲ್ಲಿ ಚೀಲದಲ್ಲೆಲ್ಲ ಒಂದಿಷ್ಟು ಮಣ್ಣಿದೆ, ಅದೆಲ್ಲ ಹಾಕಿ ಮಾಡಬೇಕು ಇವಾಗ. ಇದೆಲ್ಲ ರೀಪಾಟಿಂಗ್ ಆದಮೇಲೆ ಮತ್ತೆ ತೋರಿಸ್ತೀನಿ ನಿಮಗೆ. ನನ್ನ ಹತ್ರ ಮಲ್ಲಿಗೆ ಗಿಡ ನಾಲ್ಕರಿಂದ ಐದು ಥರ ಮಲ್ಲಿಗೆ ಗಿಡ ಇದೆ. ಇವಾಗ ನಾನಿಲ್ಲಿ ದುಂಡು ಮಲ್ಲಿಗೆ ಗಿಡನ ರೀಪಾಟಿಂಗ್ ಮಾಡೋಣ ಅಂತ ಅಂದ್ಕೊಂಡೆ. ಇವತ್ತು ಎಲ್ಲನೂ ಎಷ್ಟಾಗತ್ತಷ್ಟು ರೀಪಾಟ್ ಮಾಡಬೇಕು. ನಿನ್ನೆ ಸುಮಾರು ಮಾಡಿದೆ. ಹಾಗೆ ಬ್ರಹ್ಮಕಮಲದ ಎಲೆಗಳನ್ನು ಕೂಡ ಎಲ್ಲ ಕಟ್ ಮಾಡಿ ಕವರಿಗೆ ಹಾಕಬೇಕು. ಹಾಗೆ ಈ ಮಲ್ಲಿಗೆನೂ ಅಷ್ಟೇ ಕಟಿಂಗ್ ಮಾಡಿ ಕಟಿಂಗ್ಗಳೆಲ್ಲ ಕವರಿಗೆ ಹಾಕ್ತೀನಿ. ಕವರಿಗೆ ಹಾಕೋದು ಕೂಡ ತೋರಿಸ್ತೀನಿ ನಿಮಗೆ. ಆನಂತರ ನನ್ನ ಗಿಡಗಳು ಹೇಗೆ ಬಂತು ಅದನ್ನು ಕೂಡ ತೋರಿಸ್ತೀನಿ. ಯಾವ ರೀತಿ ಕವರಿಗೆ ಹಾಕ್ತೀನಿ, ಗಿಡ ಹೇಗೆ ಬಂತು, ಹೇಗಿದೆ ಅದು ಕೂಡ ನಿಮ್ಗೆ ತೋರಿಸ್ತೀನಿ. ಯಾಕೆಂದರೆ ಅದನ್ನ ನಿಮಗೆ ಕಳಿಸ್ತೀನಲ್ಲ, ನಾನು ಯಾವ ರೀತಿ ಅದನ್ನ ಕೇರ್ ಮಾಡಿ ಬೆಳೆಸಿದ್ದೀನಿ ಅನ್ನೋದು ಕೂಡ ನಿಮಗೆ ಖಂಡಿತ ತೋರಿಸ್ತೀನಿ. ಯಾರಿಗೆಲ್ಲ ಇಷ್ಟ ಇದೆಯೋ ಬೇಗ ಬೇಗ ನನಗೆ ಕಮೆಂಟ್ ಮಾಡಿ. ಯಾಕೆಂದರೆ ನನಗೆ ಎಷ್ಟು ಗಿಡವನ್ನು ಹಾಕಬೇಕು ಅಂತ ಗೊತ್ತಾಗಲ್ಲ. ಎಷ್ಟು ಜನರ ಕಮೆಂಟ್ ಬರುತ್ತೋ ನೋಡಿ ಅಷ್ಟು ಗಿಡನ ನಾನು ಕವರಿಗೆ ಹಾಕ್ತೀನಿ. ಇಲ್ಲಿರುವಂಥ ಮಣ್ಣೆಲ್ಲ ನಾನು ರೀಪಾಟಿಂಗ್ ಮಾಡಿದಾಗ ತೆಗೆದಿರುವಂಥ ಮಣ್ಣು, ಇದನ್ನು ಕೂಡ ನಾನು ಎಸೆಯೋಕ್ಕೆ ಹೋಗಲ್ಲ. ಇವಾಗ ಈ ಮಣ್ಣಲ್ಲಿ ಏನು ಫಲವತ್ತತೆ ಇರಲ್ಲ, ಮತ್ತೆ ಇದನ್ನ ರೀಪಾಟಿಂಗ್ ಮಾಡುವಾಗ ಹಾಕಿದರೆ ಅದು ಪ್ರಯೋಜನ ಬರಲ್ಲ. ಅದಕ್ಕೋಸ್ಕರ ಈಗ ಇದಕ್ಕೆ ಏನೆಲ್ಲ ಹಾಕಿ ಮತ್ತೆ ಅದನ್ನ ಫಲವತ್ತಾದಂಥ ಮಣ್ಣಾಗಿ ರೆಡಿ ಮಾಡ್ತೀನಿ, ಅದು ಕೂಡ ನೆಕ್ಸ್ಟ್ ತೋರಿಸ್ತೀನಿ. ಆವಾಗ ನಮಗೆ ಮತ್ತೆ ಮತ್ತೆ ಮಣ್ಣು ತರಬೇಕಂತಿರಲ್ಲ, ಇರೋ ಮಣ್ಣಿಂದಲೇ ನಾವು ಮತ್ತೆ ಹೊಸ ಗಿಡಗಳನ್ನು ಬೆಳೆಸ್ಕೋಬೋದು. ಇವಾಗ ನಾನು ಹೊಸ ಮಣ್ಣೆ ತೊಗೊಂಡು ಬಂದಿದ್ದೀನಿ. ಮನೆ ಕಟ್ಟುವಂಥ ಜಾಗದಿಂದ ಒಳ್ಳೆ ಮಣ್ಣು ತೊಗೊಂಡು ಬಂದಿದ್ದೀನಿ. ಸಖತ್ತಾಗಿದೆ ಮಣ್ಣು. ಆ ಮಣ್ಣು ನೋಡಿದ್ರೇ ಒಂದಿಷ್ಟು ಗಿಡ ಜಾಸ್ತಿ ಬೆಳೆಸೋಣ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಮಾತ್ರ. ಕಲರ್ ಕೂಡ ತುಂಬ ಚೆನ್ನಾಗಿದೆ. ಮತ್ತು ಮರಳು ಮಿಶ್ರಿತವಾದಂಥ ಮಣ್ಣಾಗಿರೋದ್ರಿಂದ ಮತ್ತು ಮರಳು ಕೂಡ ಹಾಕಬೇಕಂತಿಲ್ಲ. ಒಂಥರ ಜೇಡಿ ಮಣ್ಣೆಲ್ಲ ಆಗಿಬಿಟ್ರಂತೂ ಚೆನ್ನಾಗಿರಲ್ಲ. ಇಲ್ಲ ತುಂಬ ಕಲ್ಲು ಜಾಸ್ತಿ ಇದೆ, ಕಲ್ಬೊಜ್ಜು ಮಣ್ಣಾದರೂ ಕೂಡ ಚೆನ್ನಾಗಿರಲ್ಲ. ಈ ಮಣ್ಣಂತೂ ತುಂಬಾ ಚೆನ್ನಾಗಿದೆ ನೋಡಿ. ಮಲ್ಲಿಗೆ ಬೇರೆ ಎಷ್ಟು ದೊಡ್ಡದಾಗಿ ಬಂದಿದೆ ಅಂತ ಹಕ್ಕಿ ಗೂಡು ನೋಡ್ದಂಗೆ ಕಾಣಿಸುತ್ತೆ. ಇವಾಗ ಈ ಮಲ್ಲಿಗೆ ಗಿಡನ ಪಾಟಿಗೆ ಹಾಕ್ಕೊಳ್ಳೋದಕ್ಕೆ ಅಂತೇಳಿ ಡ್ರೈನೇಜ್ ಹೋಲ್ ಇರುವಂಥ ಒಂದು ಪಾಟ್ನ ತೊಗೊಂಡಿದ್ದೀನಿ. ಕೆಳಗಡೆ ಎರಡು ಕಲ್ಲು ಅಥವಾ ಟೈಲ್ಸ್ ಪೀಸ್ಗಳೆಲ್ಲ ಇರುತ್ತಲ್ಲ, ಅದನ್ನ ಹಾಕ್ಕೋಬೇಕು. ಅದಾದಮೇಲೆ ನಾನು ತರಗೆಲೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಒಣಗಿದಂಥ ಎಲೆಗಳಿರುತ್ತಲ್ಲ, ಅದು ಒಳ್ಳೆ ಗೊಬ್ಬರ ಆಗಿ ಕೂಡ ರೆಡಿ ಆಗುತ್ತೆ. ಹಾಗೆ ಇವಾಗ ನೀರು ಸರಾಗವಾಗಿ ಆಚೆ ಹೋಗೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಕೆಳಗಡೆ ಒಂದೇ ಸರಿ ಮಣ್ಣು ಹಾಕೋದಕ್ಕಿಂತ ತೆಂಗಿನಕಾಯಿ ಜುಟ್ಟಿರ್ಬೋದು ಅಥವಾ ಒಣಗಿದ ಎಲೆ ಈ ರೀತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ಪಾಟಿಗೆ ಡ್ರೈನೇಜ್ ಹೋಲ್ ಎರಡಿದೆ. ಇದಕ್ಕೆ ಕೆಲವೊಂದಕ್ಕೆ ಜಾಸ್ತಿ ಇರುತ್ತೆ, ಕೆಲವೊಂದಕ್ಕೆ ಕಡಿಮೆ ಇರುತ್ತೆ. ಹಾಗೆ ಗೊಬ್ಬರ ಕೂಡ ಮನೆಯಲ್ಲೇ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀನಿ ನಾನು. ಗೊಬ್ಬರ ಕೂಡ ನಾನು ಯಾವತ್ತೂ ಆಚೆಯಿಂದ ತಗೊಳ್ಳಲ್ಲ, ಮನೆಯಲ್ಲಿಯೇ ರೆಡಿ ಮಾಡ್ಕೊಂಡಂಥ ಗೊಬ್ಬರ ಇದು. ಹಾಗೆ ಮಣ್ಣು ಕೂಡ ನೋಡಿ ಎಷ್ಟು ಚೆನ್ನಾಗಿದೆ. ಈ ಸರಿ ಸಿಕ್ಕಿರೋ ಮಣ್ಣು ತುಂಬಾ ಖುಷಿ ಆಗ್ತಾ ಇದೆ. ಈ ಥರ ಒಳ್ಳೆ ಮಣ್ಣು ಸಿಕ್ಬಿಡ್ತು ಅಂದರೆ ನೀವು ಯಾವ ಗಿಡ ಬೆಳೆಸಿದ್ರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಗೊಬ್ಬರ ಅಂತೂ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀರಾ ಅಂದರೆ ಮತ್ತೇನೂ ಕೂಡ ನೀವು ಆಚೆಯಿಂದ ತಂದು ಹಾಕಬೇಕಂತಲೇ ಇಲ್ಲ ಅದಕ್ಕೆ.
ನೋಡಿ ಇವ್ರನ್ನ, ಇವರಿಗೆ ಮಣ್ಣು ನೋಡಿ ಫುಲ್ ಖುಷಿ, ಹೆಂಗೆ ಆಟ ಆಡೋದು ಅಂತೇಳಿ.
ಒಣಗಿದ ಎಲೆನ ಕೆಳಭಾಗದಲ್ಲಿ ಹಾಕ್ಕೊಂಡಾದಮೇಲೆ ಈಗ ನಾನು ಈ ಮಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಸರಿ ನಾನು ಗುಲಾಬಿ ಗಿಡಕ್ಕೂ ಕೂಡ ಮರಳು ಹಾಕಿಲ್ಲ, ಯಾಕೆಂದರೆ ಮಣ್ಣೇ ಒಂಥರ ಮರಳು ಮಿಶ್ರಿತವಾಗಿದೆ, ತುಂಬ ಚೆನ್ನಾಗಿರೋದ್ರಿಂದ ಮತ್ತು ಮರಳು ಬೇಕು ಅಂತಿಲ್ಲ ಇದಕ್ಕೆ ಅಂತೇಳಿ ಮರಳು ಹಾಕೇ ಇಲ್ಲ ದಾಸವಾಳಕ್ಕೆ, ಗುಲಾಬಿಗೆ ಯಾವುದಕ್ಕೂ. ಮಲ್ಲಿಗೆ ಗಿಡದ ಬೇರು ನೋಡಿ, ಗಿಡಕ್ಕಿಂತ ಜಾಸ್ತಿ ಬೇರೆ ದೊಡ್ಡದಾಗಿದೆ, ತುಂಬ ಹರಡ್ಕೊಂಡು ಬಂದಿದೆ ಮಾತ್ರ. ಅದರೊಳಗಿರೋ ಮಣ್ಣೆಲ್ಲ ತೆಕ್ಕೊಂಡು ಬಂದಿದ್ದೀನಿ. ಕ್ಲೀನಾಗಿ ತೊಳೆದ್ರೆ ಬೇರೆಲ್ಲ ಬಿಳೆ ಬಿಳೆ ಕಾಣಿಸ್ತತೆ, ಒಳ್ಳೆ ವೈಟಾಗಿ. ತೊಳೆಯೋಕ್ಕೇನು ಹೋಗಿಲ್ಲ, ಹಾಗೆಯೇ ಹಾಕ್ತಾಯಿದ್ದೀನಿ. ಎಲೆ ಎಲ್ಲ ಕಟ್ ಮಾಡಿ ತೆಗೆದೆ, ಇವಾಗೇನು ಮಲ್ಲಿಗೆ ಹೂವು ಆಗಲ್ವಲ್ಲ, ಅದಕ್ಕೆ ಎಲೆ ಎಲ್ಲ ಕಟ್ ಮಾಡಿ ತೆಗೆದು ಎಲ್ಲನೂ ಅಷ್ಟೇ ರೀಪಾಟ್ ನಾವು ಮಾಡಿದ್ಮೇಲೆ ಗಿಡ ಒಂದು ಸರಿ ಎಲ್ಲ ಒಣಗ್ತಾ ಬರುತ್ತೆ. ಎಲೆ ಎಲ್ಲ ಇಟ್ಟರೂ ಅಷ್ಟೇ, ಅದು ಆಮೇಲೆ ಎಲ್ಲ ಒಣಗಿ ಬೀಳಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕಿಂತ ಎಲ್ಲ ಕಟ್ ಮಾಡಿ ತೆಗೆದುಬಿಟ್ರೆ ಹೊಸ ಚಿಗುರು ಬರ್ತಾ ಹೋಗುತ್ತೆ. ಅದಕ್ಕೆ ನಾನು ಪ್ರತಿ ವರ್ಷ ರೀಪಾಟ್ ಮಾಡೋ ಟೈಮಲ್ಲಿ ಎಲ್ಲ ಕಟ್ ಮಾಡಿಬಿಟ್ಟಿರ್ತೀನಿ ಎಲೆಗಳೆಲ್ಲ. ಸುಮ್ಮನೆ ಇಟ್ಟರು ಅದು ಒಣಗಿ ಒಣಗಿ ಅಲ್ಲೇ ಬಿದ್ದು ಬಿಡುತ್ತೆ. ಅದಕ್ಕಿಂತ ಕಟ್ ಮಾಡೋದೇ ಒಳ್ಳೇದಿಲ್ಲ ಅಂದರೆ ಒಂಥರ ಗಿಡ ಬಾಡೋದಂಗೆಲ್ಲ ಅನ್ಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಹಾಗೆ ಗುಲಾಬಿ ಗಿಡಕ್ಕೆಲ್ಲ ನಾನು ಅಷ್ಟೆಲ್ಲ ಎಲೆ ಕಟ್ ಮಾಡೋಕ್ಕೆ ಹೋಗಿಲ್ಲ, ಗುಲಾಬಿಗೆ ದಾಸವಾಳಕ್ಕೆಲ್ಲ. ಯಾಕೆ ಅಂದರೆ ಅದು ಆಗ್ಲೇ ಚೆನ್ನಾಗಿ ಚಿಗುರ್ಕೊಂಡು ಬಂದುಬಿಡುತ್ತೆ, ನೀರು ಹಾಕ್ತೀವಲ್ಲ, ಮತ್ತು ಅದು ಒಣಗೋಕ್ಕೆಲ್ಲ ಸ್ಟಾರ್ಟ್ ಆಗೋದು ತುಂಬ ಕಡಿಮೆ. ರಿಪಾಟ್ ಮಾಡಿದಾಗ ಗುಲಾಬಿ ಎಲ್ಲ ಏನು ಹಾಳಾಗಲ್ಲ. ನಾನು ನಿನ್ನೆ ರೀಪಾಟ್ ಮಾಡಿದ್ದೆ, ಇವತ್ತು ನಿನ್ನೆ ಹೇಗಿತ್ತು ಗಿಡ ಹಾಗೇ ಇದೆ ಅದು. ಅದರದ್ದು ಎಲೆ ಎಲ್ಲ ಕಟ್ ಮಾಡಿಲ್ಲ, ಒಣಗಿರೋ ಹಳದಿ ಎಲೆಗಳು ಆ ಥರ ಮಾತ್ರ ತೆಗೆದಿದ್ದೆ ಅಷ್ಟೇ.
ದಾಸವಾಳನೂ ಅಷ್ಟೇ, ನಾನು ಎಲೆ ಇದ್ದರೆ ಅಷ್ಟೆಲ್ಲ ಕಟ್ ಮಾಡೋಕ್ಕೆ ಹೋಗಲ್ಲ. ಆದರೆ ಅದಕ್ಕೆ ಮಿಲಿ ಬಗ್ಸ್ ಎಲ್ಲ ಬಂದಿರೋದ್ರಿಂದ ನಾನು ಅದನ್ನೆಲ್ಲ ಕಟಿಂಗ್ ಮಾಡಿದ್ದೆ. ಗಿಡಕ್ಕೆ ಸುಮಾರಿಷ್ಟು ಹುಳಗಳ ಬಾಧೆ ಆಗಿರೋದ್ರಿಂದ ನೋಡಿ, ಗೊಬ್ಬರ ನಿನ್ನೆ ಎಲ್ಲ ಸುಮಾರಿಷ್ಟು ರೀಪಾಟಿಂಗ್ ಆಯ್ತಲ್ಲ, ಅದಕ್ಕೆಲ್ಲ ಗೊಬ್ಬರ ಹಾಕಿಕೊಟ್ಟೆ. ಇವಾಗ ಈಗ ಹಾಕ್ತಾಯಿದ್ದೀನಿ. ಇನ್ನೂ ಎರಡು ಚೀಲ ರೆಡಿಯಾಗಿದೆ, ಕೆಳಗಡೆ ಡ್ರಮ್ ಹತ್ರ ಇಟ್ಟಿದ್ದೀನಿ, ತೊಗೊಂಡು ಬರಬೇಕು ಮೇಲೆ. ಹಾಗೆ ಇನ್ನೊಂದು ಡ್ರಮ್ಮಲ್ಲೂ ಕೂಡ ಗೊಬ್ಬರ ರೆಡಿಯಾಗಿದೆ, ಅದು ಕೂಡ ಎತ್ತಿ ಎಲ್ಲ ತಂದು ಮೇಲ್ಗಡೆ ಒಣಗಿಸ್ಕೊಂಡು ಕಟ್ಟಿಟ್ಕೊಳ್ಬೇಕು. ಒಣಗಿಸ್ಕೊಂಡು ಕಟ್ಟಿಟ್ಕೊಂಡ್ರೂ ಆಗುತ್ತೆ, ಇಲ್ಲ ಗೊಬ್ಬರನ ಹಾಗೆ ತೆಗೆದು ಕಟ್ಟಿಟ್ಕೊಂಡ್ರೆ ಹಸಿ ಹಸಿಯಾಗಿರುತ್ತೆ, ಸ್ವಲ್ಪ ಸ್ಮೆಲ್ ಇರುತ್ತೆ. ಒಣಗಿಸಿದ್ರೆ ಸ್ವಲ್ಪನೂ ಸ್ಮೆಲ್ ಇರಲ್ಲ. ಹಸಿ ಹಸಿಯಾಗಿದ್ದರೆ ಒಂಥರ ಚೆನ್ನಾಗಿರುತ್ತೆ. ಒಣಗಿದರೆ ಕೆಲವರಿಗೆ ಒಣಗಿದ್ದು ತುಂಬ ಇಷ್ಟ ಆಗುತ್ತೆ, ಕೆಲವರಿಗೆ ಸ್ವಲ್ಪ ಹಸಿ ಹಸಿ ಇದ್ದರೆ ಇಷ್ಟ ಆಗುತ್ತೆ. ಹೇಗೆ ಬೇಕೋ ನಾವು ಹಾಗೆ ಇಟ್ಕೋಬೋದು. ಹಾಗೆ ಡ್ರಮ್ಮಿಂದ ತೆಗೆದು ಚೀಲದಲ್ಲಿ ಕಟ್ಟಿಟ್ಕೊಂಡ್ರೆ ಅದು ಸ್ವಲ್ಪ ಹಸಿ ಹಸಿಯಾಗಿರುತ್ತೆ. ನಾನು ಕೆಲವೊಂದಿಷ್ಟು ಏನು ಮಾಡ್ತೀನಿ ಅಂದರೆ, ಈಗ ತಾಜಾ ತಾಜಾ ಹಾಕ್ತಾಯಿದ್ದೀನಿ ಅಂದರೆ ಸ್ವಲ್ಪ ಹಸಿ ಹಸಿಯಾಗಿರೋದೇ ಹಾಕ್ತೀನಿ. ಇಲ್ಲ ಸುಮಾರು ದಿವಸದ ಮೇಲೆ ಹಾಕಬೇಕಂದ್ರೆ ಎಲ್ಲ ಒಣಗಿಸಿ ಅದನ್ನ ಚೀಲದಲ್ಲಿ ಕಟ್ಟಿಟ್ಕೊಂಡ್ಬಿಡ್ತೀನಿ. ಈ ರೀತಿ ನೀವು ಗೊಬ್ಬರ ಹಸಿ ಇರುವಾಗಲೇ ಕಟ್ಟಿಟ್ಟಿದ್ದೀರಾ, ಬಿಸಿಲಲ್ಲೆಲ್ಲ ಒಣಗಿಸಿಲ್ಲ ಅಂತಂದರೆ ಎರೆಹುಳಗಳು ತುಂಬಿಕೊಂಡಿರುತ್ತೆ. ಜಾಸ್ತಿ ಎರೆಹುಳ ಆದಷ್ಟು ಮಣ್ಣು ತುಂಬ ಬೇಗ ಫಲವತ್ತಾಗುತ್ತೆ, ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಜಾಸ್ತಿ ಒಣಸ್ಕೊಳ್ಳಲ್ಲ, ಒಂದು ವರ್ಷಕ್ಕೆ ಬೇಕು ಅನ್ನೋಂಗಿದ್ರೆ ಮಾತ್ರ ಒಣಸಿಟ್ಕೋತೀನಿ. ಆವಾಗ ಮತ್ತೆ ಗೊಬ್ಬರ ರೆಡಿಯಾಗಿ ಹೋಗಿರುತ್ತೆ ನನಗೆ, ಅದಕ್ಕೋಸ್ಕರ ಅಷ್ಟೇ. ನೋಡಿ, ಇದು ಯಾವುದು ಕೂಡ ಒಣಸ್ಕೊಂಡಿರೋ ಗೊಬ್ಬರ ಅಲ್ಲ, ಇದರಲ್ಲೆಲ್ಲ ಎರೆಹುಳ ಆಗಿದೆ ತುಂಬ ಚೆನ್ನಾಗಿ. ಆಗಲೇ ಮೂರ್ನಾಲ್ಕು ತಿಂಗಳ ಹಿಂದೆಯೇ ಅದನ್ನ ತೆಗೆದು ಚೀಲದಲ್ಲಿ ಕಟ್ಟಿಟ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಎರೆಹುಳ ತುಂಬಿಕೊಂಡಿದ್ದೆ, ಪುಟ್ಟ ಪುಟ್ಟ ಎರೆಹುಳ, ದೊಡ್ಡ ಸೈಜಿದು ಎಲ್ಲ ಹಾಕ್ಕೊಂಡಿದ್ದೆ, ಎಲ್ಲ ಪಾಟಲ್ಲೇ ಹಾಕಿಟ್ಟಿದ್ದೀನಿ. ಹಾಗೆ ಕೆಲವೊಂದಿಷ್ಟು ತೊಗೊಂಡೋಗಿ ಮಣ್ಣಿಗೂ ಕೂಡ ಹಾಕಿದ್ದೀನಿ, ಮಣ್ಣಲ್ಲಿರುವಂಥ ಗಿಡಗಳಿಗೂ ಕೂಡ, ಅಲ್ಲೂ ಕೂಡ ಮಣ್ಣು ಚೆನ್ನಾಗಾಗಲಿ ಅಂಥೇಳಿ. ಮತ್ತು ಮಣ್ಣು ಕೂಡ ಸಡ್ಲಾಗಿರುತ್ತೆ ಎರೆಹುಳ ಎಲ್ಲ ಪಾಟಲ್ಲಿದೆ ಅಂದರೆ. ಇವಾಗ ಈ ಅಮೇರಿಕಾ ತಾವರೆ ಗಡ್ಡೆನ ಪಾಟಿಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೀವೇನಾದರೂ ಗಡ್ಡೆ ತಗೊಳ್ತಿದ್ದೀರಾ ಅಂದರೆ ಈ ರೀತಿ ದೊಡ್ಡ ಸೈಜಿನ ಗಡ್ಡೆ ತಗೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಗಿಡ ಹಾಳಾಗುವಂಥ ಸಾಧ್ಯತೆಯೇ ಇಲ್ಲ. ನೀವು ಹೇಗೆ ಹಾಕಿದ್ರೂ ಗಿಡ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಗಡ್ಡೆ ಹಾಕಿದ್ರೆ ಸಾಕು, ಅದು ದೊಡ್ಡ ಪಾಟಲ್ಲಿ ಹಾಕಿದ್ರಿ ಅಂದರೆ ಒಂದು ಹತ್ತು ಗಡ್ಡೆನ ರೆಡಿ ಮಾಡ್ಕೋಬೋದು.
ಡ್ರೈನೇಜ್ ಹೋಲಿರುವಂಥ ಪಾಟ್ ತಗೊಂಡಿದ್ದೀನಿ. ಈ ಥರದ ಎರಡು ಕಲ್ಲನ್ನು ಇಟ್ಕೊಳ್ತೀನಿ. ಹಾಗೆ ಒಣಗಿರೋ ಎಲೆ ಹಾಕ್ಕೊಳ್ತಾ ಇದ್ದೀನಿ. ಮಣ್ಣು ಮಣ್ಣು ತುಂಬ ಚೆನ್ನಾಗಿದೆ. ಮರಳು ಮಿಶ್ರಿತವಾಗಿರೋ ಮಣ್ಣಾಗಿರೋದ್ರಿಂದ ಮತ್ತೆ ನಾವು ಎಕ್ಸ್ಟ್ರಾ ಮರಳನ್ನ ಹಾಕೋಬೇಕಂತಿಲ್ಲ ಇದಕ್ಕೆ.
ಪಾಟಲ್ಲಿ ಮಣ್ಣು ಹಾಕ್ಕೊಂಡಾದ ನಂತರ ಸರಿ ಮಧ್ಯದಲ್ಲಿ ಗುಂಡಿ ಮಾಡಿಕೊಂಡು ಅದರಲ್ಲಿ ಗಡ್ಡೆ ಇಟ್ಕೊಳ್ತಾ ಇದ್ದೀನಿ. ಗಡ್ಡೆ ಮುಕ್ಕಾಲು ಭಾಗದಷ್ಟು ಮುಚ್ಚುವಷ್ಟು ನಾವು ಮಣ್ಣನ್ನು ಹಾಕಬೇಕು. ಮೇಲ್ಗಡೆ ಸ್ವಲ್ಪ ಬಿಟ್ಕೊಂಡಿರಬೇಕು ಗಿಡ ಬರೋದಕ್ಕೆ ಅಂತೇಳಿ. ಪೂರ್ಣ ಮಣ್ಣಲ್ಲಿ ಗಜ ಗಡ್ಡೆನ ಮುಚ್ಚೋಕ್ಕೆ ಹೋಗಬಾರ್ದು. ಬೇರೆಲ್ಲ ಮಣ್ಣು ಒಳಗಡೆ ಇರಬೇಕು ಮತ್ತು ಅರ್ಧ ಗಡ್ಡೆ ಕೂಡ ಮಣ್ಣು ಒಳಗಡೆನೇ ಇರಬೇಕು. ಮೇಲ್ಭಾಗ ಮಾತ್ರ ನಾವು ಬಿಟ್ಟಿಡಬೇಕು ಅದು. ಇವಾಗ ಗಡ್ಡೆ ಕೂಡ ಹಾಕಿದ್ದಾಯಿತು. ಮಣ್ಣನ್ನು ಚೆನ್ನಾಗಿ ಆ ಕಡೆ ಈ ಕಡೆ ಎಲ್ಲ ಪ್ರೆಸ್ ಮಾಡ್ತಾ ಇದ್ದೀನಿ, ಗಟ್ಟಿಯಾಗಿ ಗಡ್ಡೆ ಕೂತ್ಕೊಳ್ಳಿ ಅಂತೇಳಿ. ಹಾಗೆ ಇವಾಗ ಮೇಲ್ಭಾಗದಲ್ಲಿ ಗೊಬ್ಬರ ಹಾಕ್ಕೊಡ್ತಾ ಇದ್ದೀನಿ. ಗೊಬ್ಬರ ಹಾಕೋದ್ರಿಂದ ನಾವು ಆಮೇಲೆ ನೀರು ಹಾಕ್ತೀವಲ್ಲ, ಅದು ಕೆಳಗಡೆ ಇಳಿದು ಮಣ್ಣಿಗೆ ಮಿಕ್ಸ್ ಆಗುತ್ತೆ. ನಾವು ಮಣ್ಣು ಜೊತೆ ಮಿಕ್ಸ್ ಮಾಡಿಲ್ಲ ಅಂದ್ರೂ ಮಣ್ಣಿಗೆ ಆಮೇಲೆ ಮಿಕ್ಸ್ ಆಗುತ್ತೆ. ಗೊಬ್ಬರ ಮಣ್ಣು ಎಲ್ಲ ಚೆನ್ನಾಗಿಯೇ ಮಿಕ್ಸ್ ಆಗುತ್ತೆ. ಒಂದೊಂದು ಸರಿ ನಾನು ಕೈ ಬೇವಿನ ಎಲೆ ಎಲ್ಲ ಒಣಗಿಸಿ ಅದ್ರ ಪೌಡ್ರೆಲ್ಲ ಮಾಡಿ ಎಲ್ಲ ಹಾಕಿರ್ತೀನಿ. ಒಂದೊಂದು ಸರಿ ಅದನ್ನ ಆಮೇಲೆ ಯಾವಾಗ ಬೇಕೋ ಆವಾಗ ಹಾಕ್ಕೊಡ್ತೀನಿ. ಇವಾಗ ಬರೀ ಇಷ್ಟೇ ಮಾಡಿಕೊಂಡ್ರೆ ಗಿಡ ಚೆನ್ನಾಗಿ ಬಂದಮೇಲೆ ನಾವು ಆಮೇಲೆ ಏನು ಬೇಕಾದರೂ ಹಾಕ್ಕೊಡ್ಬೋದು. ಇವಾಗ ಎರಡು ಗಡ್ಡೆ ಇತ್ತಲ್ಲ, ಇನ್ನೊಂದು ಗಡ್ಡೆ ಕೂಡ ಹಾಕೋದಕ್ಕೆ ಇನ್ನೊಂದು ಪಾಟ್ನ ರೆಡಿ ಮಾಡ್ತಾ ಇದ್ದೀನಿ. ಎಲೆನ ಯಾವಾಗಲೂ ಒಣಗಿರೋ ಎಲೆನ ಒಂದಿಷ್ಟು ಕಲೆಕ್ಟ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಯಾವಾಗ ಬೇಕೋ ಆವಾಗ ಗಿಡನ ಪಾಟಿಗೆ ಹಾಕಬೇಕು ಅಂದಾಗ ಅದು ಬಳಕೆಗಾಗತ್ತೆ. ಇನ್ನು ಮತ್ತೊಂದಿಷ್ಟು ಎಲೆಗಳೆಲ್ಲ ಗೊಬ್ಬರ ಮಾಡ್ಕೊಂಡ್ಬಿಟ್ಟಿರ್ತೀನಿ. ಒಳ್ಳೆ ಎರೆಹುಳದ ಗೊಬ್ಬರ ಆಗಿರುತ್ತಲ್ಲ, ಆವಾಗ ಗಿಡಕ್ಕೆ ಯಾವಾಗ ಬೇಕೋ ಆವಾಗ ಗೊಬ್ಬರ ಹಾಕ್ಕೊಡ್ಬೇಕು. ತರಕಾರಿ ಬೆಳೆಸ್ತೀವಿ ಅಂದರೆ ಆವಾಗ ಅದಕ್ಕೆ ಹಾಕ್ಕೊಡ್ಬೋದು. ಈ ರೀತಿ ಗೊಬ್ಬರ ರೆಡಿ ಮಾಡಿ ಹಾಕ್ಕೊಟ್ರಂತೂ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಯಾಕೆಂದರೆ ಹಣ್ಣಿನ ಸಿಪ್ಪೆ, ತರಕಾರಿ ಸಿಪ್ಪೆ, ಒಣಗಿದಂಥ ಹೂಗಳು ಮತ್ತು ಹಸಿ ಹೂವು ಗಿಡದಲ್ಲಿ ಸಂಜೆ ಟೈಮಲ್ಲೆಲ್ಲ ಅದನ್ನ ಕಿತ್ತಿ ಅದನ್ನು ಕೂಡ ಗೊಬ್ಬರಕ್ಕೆ ಹಾಕಿಬಿಟ್ಟಿರ್ತೀನಿ. ಆಮೇಲೆ ಮಣ್ಣು ಇದೆಲ್ಲ ಹಾಕಿರ್ತೀವಲ್ಲ, ತುಂಬ ಒಳ್ಳೆ ಗೊಬ್ಬರ ರೆಡಿ ಆಗುತ್ತೆ. ನಾನು ಈ ಎಲೆ ಗೊಬ್ಬರಕ್ಕೆ ಮಣ್ಣು ಹಾಕೋಕ್ಕೆ ಹೋಗಲ್ಲ, ಬರೀ ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ, ಎಲೆ ಅಷ್ಟೇ ನಾನು ಹಾಕೋದು. ಮತ್ತು ಹೂವು ಅದು ಇದು ಇರುತ್ತಲ್ಲ, ಆ ಥರದ್ದು ಹಾಕ್ತೀನಿ. ಗೊಬ್ಬರ ಮಾತ್ರ ಸಖತ್ತಾಗಿರುತ್ತೆ.
ಈ ಸರಿ ನನ್ನ ಹತ್ರ ಇರುವಂಥ ಎಲ್ಲ ಕಟಿಂಗ್ಗಳಿದೆಯಲ್ಲ, ದಾಸವಾಳ ಗಿಡದ ಕಟಿಂಗ್ ಇರ್ಬೋದು, ಹಾಗೆಯೇ ಗುಲಾಬಿ ಕಟಿಂಗು, ಇವೆಲ್ಲ ನಾನು ಕವರಿಗೆ ಹಾಕ್ತಾ ಇದ್ದೀನಿ. ಯಾಕಂತಂದರೆ Gayatri Hobbies garden competition ಮಾಡ್ತೆ ಅಂತ ಲಾಸ್ಟ್ ಟೈಮ್ ಹೇಳಿದ್ದೆ ಅಲ್ವಾ, ಆನಂತರ ಮಾಡೋದಕ್ಕಾಗಿಲ್ಲ, ಕಾರಣಾಂತರಗಳಿಂದ ನನಗೂ ಮಾಡೋಕ್ಕಾಗಿಲ್ಲ. ಕೆಲವೊಬ್ರು ವಿಡಿಯೋ ಕಳಿಸಿದ್ರಿ, ಆಮೇಲೆ ಕೆಲವೊಬ್ರು ಕಳಿಸಿಲ್ಲ, ಅದಕ್ಕೆ ಮಾಡೋಕ್ಕಾಗಿಲ್ಲ. ಈ ಸರಿ ಪಾರಿಜಾತ ಕೂಡ ಹಾಕ್ತಾಯಿದ್ದೀನಿ, ಹಾಗೆ ಬ್ರಹ್ಮಕಮಲ ಅದು ಕೂಡ ಕವರಿಗೆ ಹಾಕ್ತಾಯಿದ್ದೀನಿ. ಯಾರೆಲ್ಲ ನಾನೇ ಬೆಳೆಸಿದಂಥ ಗಿಡಗಳನ್ನು ತಗೋಬೇಕು ಅಂತ ಆಸೆ ಪಡ್ತೀರೋ ಅವರೆಲ್ಲ ನಿಮ್ಮ ಗಾರ್ಡನ್ ವಿಡಿಯೋನ ನನಗೆ ಕಳಿಸ್ಕೊಡಿ. ಬ್ರಹ್ಮಕಮಲ ಇರುತ್ತೆ, ಹಾಗೆಯೇ ನನ್ನ ಹತ್ರ ಇರುವಂಥ ಎಲ್ಲ ದಾಸವಾಳ ಕಡ್ಡಿನೂ ಹಾಕಿರ್ತೀನಿ. ಯಾರ್ಯಾರಿಗೆ ಯಾವ್ಯಾವ ಸಿಗತ್ತೆ ಅಂತ ಗೊತ್ತಿಲ್ಲ. ಹಾಗೆಯೇ ಪಾರಿಜಾತ, ಜಿರೇನಿಯಾ, ದೊಡ್ಡಪತ್ರೆ ಗಿಡ, ನಂತರ ಅಲೋವೆರಾ, ಅಲೋವೆರಾ ಅಂತೂ ತುಂಬಾ ಇದೆ. ಎಲ್ಲನೂ ಕೂಡ ಈಗ ಕವರಿಗೆ ಹಾಕೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದಿಷ್ಟು ಕವರ್ಗಳನ್ನು ತಂದಿದ್ದೀನಿ. ಇವಾಗೆಲ್ಲ ರೀಪಾಟ್ ಆದಮೇಲೆ ಕಟಿಂಗ್ಗಳು ಅದು ಇದೆಲ್ಲ ಇರುತ್ತಲ್ಲ, ಎಲ್ಲ ಕವರಿಗೆ ಹಾಕೋದು, ಅದೆಲ್ಲ ಗಿಡ ರೆಡಿ ಮಾಡೋದು. ಆನಂತರ ಯಾರೆಲ್ಲ ಗಾರ್ಡನ್ ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡಿರ್ತೀರಲ್ವ, ನನಗೆ ಗಾರ್ಡನ್ ವಿಡಿಯೋ ಎಲ್ಲ ಕಳಿಸ್ಕೊಡ್ತೀರಲ್ಲ ಅಂಥವ್ರಿಗೆ ಕಳಿಸ್ಕೊಡ್ತೀನಿ. ಆನಂತರ ಅದನ್ನ ಕೇರ್ ಮಾಡಿದಂಥ ವಿಡಿಯೋ ಕೂಡ ನನಗೆ ಕಳಿಸ್ಕೊಡ್ಬೇಕು. ಅದಕ್ಕಿಂತ ಮುಂಚೆ ಇಷ್ಟ ಇರುವವರು ಯಾರೆಲ್ಲ ಭಾಗವಹಿಸ್ತೀರ ಅವರು ನನಗೆ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ಎಷ್ಟು ಜನ ಕಮೆಂಟ್ ಮಾಡಿರ್ತೀರ, ಎಷ್ಟು ಜನ ಗಾರ್ಡನ್ ವಿಡಿಯೋದಲ್ಲಿ ಭಾಗವಹಿಸ್ತೀರ ಅನ್ನೋದು ನೋಡಿ ನಾನು ಅಷ್ಟು ಗಿಡನ ರೆಡಿ ಮಾಡ್ತೀನಿ.
ಲಾಸ್ಟ್ ಟೈಮ್ ನಾನು ಗಾರ್ಡನ್ ಕಾಂಪಿಟೇಷನ್ ಮಾಡ್ತೆ ಅಂತಂದಾಗ ಎಷ್ಟೋ ಜನ ರೀಪಾಟಿಂಗ್ ಮಾಡ್ಕೊಂಡ್ಬಿಟ್ಟಿದ್ರು ಪಾಪ. ಮತ್ತು ಗಿಡ ಎಲ್ಲ ಕಟ್ ಮಾಡಿದ್ರಲ್ಲ, ಹೂ ಕೂಡ ಇರಲಿಲ್ಲ. ಹೂವಿಲ್ಲ ಅಂದರೆ ಗಿಡ ನೋಡೋದಕ್ಕೆ ಚೆನ್ನಾಗಿರಲ್ಲ. ಅದಕ್ಕೆ ಸುಮಾರು ಜನ ಹೇಳಿದ್ರು, ಈ ಟೈಮಲ್ಲಿ ಮಾಡಿದ್ರೆ ಗಿಡ ಕೂಡ ನೋಡೋದಕ್ಕೆ ಚೆನ್ನಾಗಿರಲ್ಲ, ಕಳಿಸೋಕ್ಕೂ ನಮಗೂ ಒಂಥರ ಆಗುತ್ತೆ, ನೀವು ತುಂಬ ಚೆನ್ನಾಗಿ ಹೂ ಬಿಡೋ ಟೈಮಲ್ಲಿ ಮಾಡಿ ಅಂತ ಹೇಳಿದರು. ಇವಾಗಂತೂ ಚೆನ್ನಾಗಿ ಹೂ ಬಿಡುವಂಥ ಟೈಮು, ಅದಕ್ಕೋಸ್ಕರ ಈಗಲೇ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಇದೆ ಕಮೆಂಟ್ ಮಾಡಿ, ಆಮೇಲೆ ಯಾವ ರೀತಿ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಯಾಕೆಂದರೆ ನಿಮ್ಮ ಕಮೆಂಟ್ ನೋಡಿನೇ ಆಮೇಲೆ ಹೇಳ್ತೀನಿ. ಇಷ್ಟ ಇಲ್ಲ ಅಂದರೆ ಬೇಡ ಮಾಡೋದು ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಈ ಗಾರ್ಡನ್ ಬ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.